ಹಿರಿಯ ಶಾಸಕರಾದಂತಹ ನಮ್ಮ ಜಿಲ್ಲೆಯ ಕಾಗೆ ಸಾಹೇಬರು ಇವತ್ತ ಸತ್ಯವನ್ನು ಹೇಳಿದ್ದಾರೆ ಆದರೆ ಒಂದು ವಿಷಯ ಹೇಳ್ತೀನಿ ಅವರು ಅವ್ರು ಹೇಳಿದ್ದಾನೆ ಹೇಳ್ತೇನೆ ನಾನು ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಟ್ಟಿದ್ದಾರೆ ಅಂತೇಳಿ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಅಂತಂದರೆ ಯಾರು ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಅಂದರೆ ಮುಖ್ಯಮಂತ್ರಿಗಾರರು ಒಂದು ಬೋಗಸ್ ಲೆಟರ್ ಕೊಟ್ಟಿದ್ದಾರೆ ರಾಜು ಗಾಗಿಗೆ ತೋಪ ಸಮಾಧಾನ ಇದು ಅಂಥೇಳಿ ಇದು ಒಂದು ಭಾಗ ಹೇಗೆ ಮುಖ್ಯಮಂತ್ರಿನೇ ಬೋಗಸ್ ಅನುದಾನ ಇಲ್ದಾಗ ಲೆಟ್ರ್ ಕೊಟ್ಟು ನಿಮಗೆ ಸಮಾಧಾನ ಪಡಿಸ್ತಂದ್ರೆ ಮುಖ್ಯಮಂತ್ರಿಗಳು ಕೊಟ್ಟಂಥ ಎಲ್ಲ ನಿರ್ಣಯಗಳ ಏನು ನಿಮಗೆ ಗ್ರ್ಯಾಂಟ್ ಕೊಟ್ಟಿದ್ದಾರೆ ಎಲ್ಲ ಬೋಗಸ್ ಅದ ಯಾವೂ ಇಲ್ಲ ಗ್ರ್ಯಾಂಟ್ ಇಲ್ಲ ಅಂದರೆ ಬೋಗಸ್ ಬಜೆಟ್ ಮಾಡಿ ಬೋಗಸ್ ಸರ್ಕಾರ ನಡೆಸುವಂಥ ಮುಖ್ಯಮಂತ್ರಿಗಳು ಒಂದು ಇಲ್ಲ ಮುಖ್ಯಮಂತ್ರಿ ಕೊಟ್ಟಿದ್ದಾನೆ ಸರಿಯಾಗಿ ಅನುದಾನ ಇತ್ತಂತಂದ್ರೆ ರಾಜೀವ್ ಗಾಂಧಿ ಅವರು ಪರ್ಸೆಂಟೇಜ್ ಕೊಟ್ಟಿಲ್ಲ ಅದಕ್ಕೆ ಬಿಡುಗಡೆ ಆಗಿಲ್ಲ ರಾಜೀವ್ ಗಾಂಧಿ ಹೋಗಿ ನೀವು ಮಾತಾಡಬೇಕಾಗಿತ್ತು ನಲ್ವತ್ತು ಪರ್ಸೆಂಟು ಐವತ್ತು ಪರ್ಸೆಂಟು ಅವಾಗ ಬಿಡುಗಡೆ ಆಗ್ತಿತ್ತು ಈ ಸರ್ಕಾರ ಹಿಂಗೆ ಭೋಗಸ ಬಿ ಮುಖ್ಯಮಂತ್ರಿಗಳ ಅನುದಾನನ ಭೋಗಸಿದ್ದಾಗ ಬೇರೆ ಅನುದಾನ ಏನು ಬರೋಕ್ಕೆ ಸಾಧ್ಯ ಹಿಂಗಾಗಿ ಸರ್ಕಾರ ಅಲ್ಲ ಈ ಸರ್ಕಾರನ ಭೋಗಸ್ಸದ ಹಿಂಗಾಗಿ ಭೋಗಸ್ ಸರ್ಕಾರ ಬೇಗ ಹೋಗಬೇಕು ಜನ ನೆಮ್ಮದಿ ಇರಬೇಕಂತಂದ್ರೆ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಒಬ್ಬ ನಿಮ್ಮ ಶಾಸಕನಿಗೇನು ನೀವು ಕೊಟ್ಟಂಥ ಅನುದಾನ ಬಿಡುಗಡೆ ಆಗೋದನ್ನಂತಂದ್ರೆ ನೀವು ಹೋಗಸ ಅನುದಾನ ಕೊಡ್ತಾ ಇದ್ದಾರೆ ಹಿಂಗಾಗಿ ನೈತಿಕ ಜವಾಬ್ದಾರಿ ಹೊತ್ತು ನೀವು ರಾಜೀನಾಮೆ ಕೊಡ್ಬೋದು ಇದು ಘರ್ ವಾಪಸ್ ಪ್ರಶ್ನೆ ಅಲ್ಲ ಅಲ್ಲಿ ನಡೆದಂತಹ ನೈಜ ಘಟನೆಗಳನ್ನ ಹೇಳ್ತಾ ಇದ್ದಾರೆ ಅವರು ನನ್ನ ಕ್ಷೇತ್ರದಾಗ ನಡೆದ ಎಲ್ಲ ಕೆಲಸಗಳು ನನ್ನ ಹಿಂದಿನ ಸರ್ಕಾರನಾಗಿದ್ದಂತಹ ಅನುದಾನದನ್ನೇ ಮಾಡ್ತಾ ಇದ್ದೀನಿ ಈ ಸರ್ಕಾರ ಬಂದ ನಂತರ ನಮ್ದು ಮೂರ್ನೂರ ಐವತ್ತೈದು ಕೋಟಿ ರೂಪಾಯಿ ಅನುದಾನ ವಾಪಸ್ ತಗೊಂಡ್ರೆ ಒಂದ್ನೂರ ಏಳು ಕೋಟಿ ರೂಪಾಯಿ ಕೆಲಸ ಆಗಿದ್ದು ಅಂದರೆ ಕಾಮಗಾರಿಗೆ ಅನುಮೋದನೆ ಸಿಕ್ಕಿದ್ದು ನಾಲ ನಾಲಾ ಕಾಂಕ್ರೀಟ್ಗಾರನ ಅದನ್ನ ವಿಡ್ರಾ ಮಾಡ್ಕೊಂಡ್ರೆ ಈ ರೀತಿ ಒಟ್ಟೆ ಮೂರು ಐವತ್ತೈದು ಕೋಟಿ ರೂಪಾಯಿ ಅಣದಾನ ಬಿಡುಗಡೆ ಮಾಡಿದ್ರು ಇವ್ರೇನು ಸಾಧ್ಯ ಸಾಧ್ಯತೆ ನಮ್ಮೂ ಸರ್ಕಾರದ ರೊಕ್ಕ ಕೊಡ್ತಾ ಇಲ್ಲ ಈಗ ನಿಮ್ಗೆ ಹೇಳ್ತಾನೆ ಬರುವಂಥ ಅಧಿವೇಶನ್ ಟೈಮ್ನಾಗ ನಾವು ಎಲ್ಲರಿಗೂ ಕರಿ ಧ್ವಜ ತೋರ್ಸಾರ್ದು ಯಾಕಂದ್ರೆ ನಮ್ಮ ಸರ್ಕಾರ ಇದ್ದಾಗ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ರು ಗುಡಿಗಳ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿ ಬಿಡುಗಡೆ ಆಯಿತು ಇವತ್ತು ನನ್ನ ಕ್ಷೇತ್ರನಾಗೆ ನಿಮ್ಗೆ ಒಂದು ಕರ್ಕೊಂಡು ಹೋಗ್ತಾನೆ ಗುಡಿಗಳದ್ದು ಎಲ್ಲರೂ ತೋರ್ಸೋಕೆ ಆ ಇವತ್ತು ಏನು ಸಿರಿಯಾ ಇದೆ ನಮ್ದು ಇರಾಕ್ ಮತ್ತು ಇಸ್ರೇಲ್ ಇದ್ದು ನಡೆದು ಹಂಗಾಗಿದ್ದಾವೆ ನಮ್ಮ ಗುಡಿಗಳ ಕೆಲವೊಂದು ಕಡೆ ಪಿಲ್ಲರ್ ಅದಾವೋ ಸ್ಲ್ಯಾಪ್ ಆಗಿಲ್ಲ ಕೆಲವೊಂದು ಕಡೆ ಸ್ಲ್ಯಾಪ್ ಆಗಿದ್ದು ಒಳಗಿಂದ ಗಿಲಾವಿಲ್ಲ ಕೆಲವೊಂದು ಖರ್ಚಿ ಇಲ್ಲ ಕೆಲವೊಂದು ಬಾಗಲ ಹಚ್ಚಿಲ್ಲ ಎಲ್ಲ ಅರ್ದ ಅನುದಾನ ಬಂದ ಎರಡು ವರ್ಷದಿಂದ ನಮ್ಮ ಸರ್ಕಾರನಾಗಿ ಅನುದಾನ ಕೊಟ್ಟಿದ್ದು ಬಿಡುಗಡೆ ಮಾಡೋ ಆಗ್ತಾಯಿಲ್ಲ ಏನು ಉತ್ತರ ಕೊಡೋದು ಜನನೇ ಉತ್ತರ ಕೊಡ್ತಾರೆ ಈಗ ಸಲ ಬೆಳಗಾವಿಗೆ ಅಧಿವೇಶನ ಆದರೆ